ಆರನೇ ತರಗತಿ ತಿಳಿ ಕನ್ನಡ ಗದ್ಯಭಾಗ ಏಳು, ಪಂಚತಂತ್ರ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ: ಎಂ ಗೋಪಾಲಕೃಷ್ಣ ಅಡಿಗ. ಸ್ಥಳ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಮೋಗೆರೆ. ಕಾಲ ಹತ್ತೊಂಬತ್ತು ನೂರ ಹದಿನೆಂಟರಿಂದ ಹತ್ತೊಂಬತ್ತು ನೂರ ತೊಂಬತ್ತೆರಡು. ವೃತ್ತಿ ಪ್ರಾಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಕೃತಿಗಳು ಕಟ್ಟುವೆವು ನಾವು, ಚಂಡೆ ಮದ್ದಳೆ, ಭೂಮಿಗೀತ, ವರ್ಧಮಾನ, ಬತ್ತಲಾರದ ಗಂಗೆ, ಭಾವತರಂಗ ಇನ್ನೂ ಮುಂತಾದವು. ಪ್ರಶಸ್ತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇರಳದ ಕುಮಾರ್ ಸನ್ಮಾನ್ ಪ್ರಶಸ್ತಿ, ಮಧ್ಯಪ್ರದೇಶದ ಕಬೀರ್ ಸನ್ಮಾನ್ ಪ್ರಶಸ್ತಿ, ಪಂಪ ಪ್ರಶಸ್ತಿ ಇನ್ನೂ ಮುಂತಾದವು. ಪ್ರಸ್ತುತ ಪಂಚತಂತ್ರ ಪಾಠವನ್ನು ಸರ್ವಕಾಲಿಕ ಪುಸ್ತಕಗಳು ಅನುವಾದಿತ ಕೃತಿಯಿಂದ ಆರಿಸಲಾಗಿದೆ. ಮುಖ್ಯ ಪ್ರಶ್ನೆ ಎರಡು ಪ್ರಶ್ನೆಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ರಾಜನಿಗೆ ತನ್ನ ಮಕ್ಕಳ ಬಗ್ಗೆ ಏಕೆ ದುಃಖವಾಯಿತು? ಉತ್ತರ, ರಾಜನ ಮಕ್ಕಳು ತಮ್ಮ ವಿದ್ಯಾಭ್ಯಾಸದ ಕಡೆಗೆ ಕೊಂಚವೂ ಲಕ್ಷ್ಯ ಕೊಡದೆ ಸೋಮಾರಿಗಳಾಗಿ ಕಾಲ ಕಳೆಯುತ್ತಿದ್ದರಿಂದ ರಾಜನಿಗೆ ತನ್ನ ಮಕ್ಕಳ ಬಗ್ಗೆ ದುಃಖವಾಯಿತು. ಪ್ರಶ್ನೆ ಸಂಖ್ಯೆ ಎರಡು, ರಾಜನು ವಿದ್ವಾಂಸರ ಸಭೆಯನ್ನು ಏಕೆ ಕರೆದನು? ಉತ್ತರ, ರಾಜನ ಸಮಸ್ಯೆಯನ್ನು ಬಗೆಹರಿಸಲು ಸಹಾಯ ಕೇಳಲು ರಾಜನು ವಿದ್ವಾಂಸರ ಸಭೆಯನ್ನು ಕರೆದನು. ಪ್ರಶ್ನೆ ಮೂರು, ವಿಷ್ಣು ಶರ್ಮನು ರಾಜನಿಗೆ ಏನೆಂದು ಹೇಳಿದನು? ಉತ್ತರ, ವಿಷ್ಣು ಶರ್ಮನು ರಾಜನಿಗೆ, ಮಹಾರಾಜರೇ, ತಾವು ತಮ್ಮ ಮಕ್ಕಳ ವಿದ್ಯಾಭ್ಯಾಸವನ್ನು ನನ್ನ ಕೈಗೆ ಒಪ್ಪಿಸಿದರೆ ಕೈಲಾದುದನ್ನು ಮಾಡುತ್ತೇನೆ ಎಂದು ಹೇಳಿದನು. ಪ್ರಶ್ನೆ ನಾಲ್ಕು, ವಿಷ್ಣು ಶರ್ಮ ಕಥೆಗಳನ್ನು ಏಕೆ ಆರಂಭಿಸುತ್ತಿದ್ದನು? ಉತ್ತರ, ವಿಷ್ಣು ಶರ್ಮನು ಕಥೆಗಳನ್ನು ಗೋದಾವರಿ ನದಿ ತೀರದಲ್ಲಿ ದೊಡ್ಡದೊಂದು ಮರ, ಬೇರೆ ಬೇರೆ ದಿಕ್ಕುಗಳಿಂದ ಬರುತ್ತಿದ್ದ ಪಕ್ಷಿಗಳೆಲ್ಲ ರಾತ್ರಿ ಹೊತ್ತು ಆ ಮರದಲ್ಲಿ ಆಶ್ರಯ ಪಡೆಯುತ್ತಿದ್ದವು ಎಂದು ಹೇಳುತ್ತಾ ಪ್ರಾರಂಭಿಸುತ್ತಿದ್ದನು. ಪ್ರಶ್ನೆ ಐದು, ಸಿಂಹವು ನರಿಯನ್ನು ಹೇಗೆ ಸ್ವಾಗತಿಸಿತು? ಉತ್ತರ, ಸಿಂಹವು ನರಿಯನ್ನು ನರಿರಾಯರೇ ಬರಬೇಕು ಬರಬೇಕು ಎಂದು ಸ್ವಾಗತಿಸಿತು. ಪ್ರಶ್ನೆ ಆರು, ನರಿಯು ತನ್ನ ಗುಹೆಯನ್ನು ಏಕೆ ತ್ಯಜಿಸಿತು? ಉತ್ತರ, ನರಿಯು ತನ್ನ ಜೀವ ಉಳಿಸಿಕೊಳ್ಳುವುದಕ್ಕಾಗಿ ಗುಹೆಯನ್ನು ತ್ಯಜಿಸಿತು. ಪ್ರಶ್ನೆ ಏಳು, ಮಾತನಾಡುವ ಗುಹೆ ಕಥೆಯ ನೀತಿ ಏನು? ಉತ್ತರ, ಪ್ರತಿಯೊಬ್ಬರು ಯಾವಾಗಲೂ ತನ್ನ ಬಗ್ಗೆ ಎಚ್ಚರಿಕೆಯಿಂದಿದ್ದು ಆತ್ಮರಕ್ಷಣೆಗೆ ಸಿದ್ಧನಾಗಿರಬೇಕೆಂಬ ನೀತಿಯನ್ನು ಮಾತನಾಡುವ ಗುಹೆ ಕಥೆ ತಿಳಿಸಿಕೊಡುತ್ತದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ವಿಷ್ಣು ಶರ್ಮನು ಯಾರು? ಆತನ ಮಾತುಗಳಿಂದ ರಾಜನಿಗೆ ಏಕೆ ಸಂತೋಷವಾಯಿತು? ಉತ್ತರ, ವಿಷ್ಣು ಶರ್ಮನು ಒಬ್ಬ ವಿದ್ವಾಂಸ.
ತನ್ನ ಜ್ಞಾನದಿಂದ ಆತ ಇಡೀ ದೇಶದಲ್ಲಿ ಸುಪ್ರಸಿದ್ಧನಾಗಿದ್ದ. ಅಂಥ ವಿದ್ವಾಂಸ ತನ್ನ ಮಕ್ಕಳಿಗೆ ಪಾಠ ಹೇಳಲು ಮುಂದೆ ಬಂದನೆಂದು ರಾಜನಿಗೆ ಸಂತೋಷವಾಯಿತು. ಪ್ರಶ್ನೆ ಎರಡು, ವಿಷ್ಣು ಶರ್ಮನು ರಾಜಕುಮಾರರಿಗೆ ಪಾಠ ಹೇಳಿಕೊಡುತ್ತಿದ್ದ ಸ್ಥಳ ಯಾವ ರೀತಿ ಇತ್ತು? ಉತ್ತರ, ವಿಷ್ಣು ಶರ್ಮನು ರಾಜಕುಮಾರರಿಗೆ ಪಾಠ ಹೇಳಿಕೊಡುತ್ತಿದ್ದ ಅರಮನೆಯ ಸುತ್ತ ಎತ್ತರವಾದ ಮರಗಳಿದ್ದವು. ಉದ್ದವಾಗಿಯೂ ತುಂಬಾ ಅಗಲವಾಗಿಯೂ ಇದ್ದ ಮೇಲ್ಛಾವಣಿಯ ಕೆಲವು ಭಾಗಗಳ ಮೇಲೆ ಆ ಮರಗಳು ನೆರಳು ಚೆಲ್ಲುತ್ತಿದ್ದವು. ವಿಷ್ಣು ಶರ್ಮ ಛಾವಣಿಯ ಮೇಲಿನ ಒಂದು ಏಕಾಂತವಾದ ಮೂಲೆಯಲ್ಲಿ ಪಾಠ ಹೇಳಿಕೊಡುತ್ತಿದ್ದ. ಪ್ರಶ್ನೆ ಮೂರು, ಸಿಂಹವು ನರಿಯ ಗುಹೆಯಲ್ಲೇ ಏಕೆ ಉಳಿಯಿತು? ಉತ್ತರ, ಹಸಿವಿನಿಂದ ಕಂಗಾಲಾಗಿದ್ದ ಸಿಂಹವು ಆಹಾರವನ್ನು ಹುಡುಕಿಕೊಂಡು ಬರುವಾಗ ನರಿಯ ಗುಹೆ ಸಿಕ್ಕಿತು. ಅಲ್ಲಿಯೇ ಕೊಂಚ ಒರಗಿಕೊಂಡು ವಿಶ್ರಾಂತಿ ಪಡೆದು ನಂತರ ನರಿಯು ಹಿಂತಿರುಗಿ ಬಂದಾಗ ಅದನ್ನು ಹೊಂಚು ಹಾಕಿ ಸವಿಯೂಟ ತಿನ್ನಲು ಸಿಂಹವು ನರಿಯ ಗುಹೆಯಲ್ಲೇ ಉಳಿಯಿತು. ಪ್ರಶ್ನೆ ನಾಲ್ಕು, ನರಿಯು ಗುಹೆಯ ಒಳಗೆ ಸಿಂಹ ಇರುವುದನ್ನು ಹೇಗೆ ಪರೀಕ್ಷಿಸಿತು? ಉತ್ತರ, ನರಿಯು ಗುಹೆಯನ್ನು ಪ್ರವೇಶಿಸುವಾಗ ಅದಕ್ಕೆ ಸಿಂಹದ ಅಸ್ಪಷ್ಟ ಹೆಜ್ಜೆಯ ಗುರುತುಗಳು ಕಂಡಿದ್ದರಿಂದ ಗುಹೆಯ ಒಳಗೆ ಸಿಂಹ ಇರುವುದನ್ನು ಪರೀಕ್ಷಿಸಲು ಯೋಚಿಸಿ, ಎಲೆ ಮಾತನಾಡುವ ಗುಹೆ, ನಿನಗೇನಾಗಿದೆ? ಸಾಮಾನ್ಯವಾಗಿ ನಾನು ಮನೆಗೆ ಬಂದಾಗಲೆಲ್ಲ ನೀನು ನನ್ನನ್ನು ಕುರಿತು ನರಿಯೇ ದಯಮಾಡಿಸಬೇಕು ಎಂದು ಹೇಳಿ ನನ್ನನ್ನು ಬರಮಾಡಿಕೊಳ್ಳುತ್ತಿದ್ದೆ. ಆದರೆ ಈ ದಿನ ನೀನು ಮೌನ. ನಾನು ಒಳಗೆ ಬರಬಾರದು ಎಂದು ನಿನ್ನ ಇಷ್ಟ ಎಂದು ನಾನು ನಂಬಲೇ ಎಂದು ಕೇಳಿದಾಗ ಸಿಂಹವು ನರಿರಾಯರೇ ಬರಬೇಕು ಬರಬೇಕು ಎಂದು ಜೋರಾಗಿ ಗರ್ಜಿಸಿ ಹೇಳಿತು. ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಪಂಚತಂತ್ರದ ಕಥೆಗಳು ಹುಟ್ಟಿಕೊಂಡಿದ್ದು ಹೇಗೆ? ಉತ್ತರ, ಪುರಾತನ ಕಾಲದಲ್ಲಿ ಒಬ್ಬ ರಾಜನಿಗೆ ಮೂರು ಮಂದಿ ಗಂಡು ಮಕ್ಕಳಿದ್ದು ಅವರು ತಮ್ಮ ವಿದ್ಯಾಭ್ಯಾಸದ ಕಡೆಗೆ ಗಮನ ಹರಿಸದೆ ಸೋಮಾರಿಗಳಾಗಿ ಕಾಲ ಕಳೆಯುತ್ತಿದ್ದರು. ಇದನ್ನು ಕಂಡು ರಾಜನಿಗೆ ಬಹಳ ನೋವುಂಟಾಗಿತ್ತು. ವಿದ್ಯೆ ಕೊಡಿಸಲು ಅಧ್ಯಾಪಕರನ್ನು ರಾಜ ನೇಮಿಸಿದರೆ ಮಕ್ಕಳು ಓಡಿ ಹೋಗುತ್ತಿದ್ದರು. ಇದರಿಂದ ನೊಂದ ರಾಜ ತನ್ನ ದೇಶದ ಎಲ್ಲ ವಿದ್ವಾಂಸರನ್ನು ಕರೆಸಿ ತನ್ನ ಮಕ್ಕಳಿಗೆ ವಿದ್ಯೆ ಕಲಿಸಲು ಸಹಾಯ ಮಾಡಿ ಎಂದು ಬೇಡಿಕೊಂಡನು. ಆಗ ವಿಷ್ಣು ಶರ್ಮನೆಂಬ ವಿದ್ವಾಂಸ ಅರಸನ ಮಕ್ಕಳಿಗೆ ಪಾಠ ಹೇಳಿಕೊಡಲು ಒಪ್ಪಿಕೊಂಡು ಮೃಗ ಪಕ್ಷಿ ಕುರಿತಾದ ನೀತಿ ಕಥೆಗಳನ್ನು ಹೇಳಲು ಆರಂಭಿಸಿದನು. ಅವನ ಆ ಕಥೆಗಳೇ ಪಂಚತಂತ್ರ ಕಥೆಗಳಾಗಿ ಹುಟ್ಟಿಕೊಂಡಿತು. ಪ್ರಶ್ನೆ ಎರಡು, ಮಾತನಾಡುವ ಗುಹೆ ಕಥೆಯನ್ನು ನಿಮ್ಮದೇ ಮಾತುಗಳಲ್ಲಿ ಬರೆಯಿರಿ. ಉತ್ತರ, ಒಂದಾನೊಂದು ಕಾಲದಲ್ಲಿ ಒಂದು ಕಾಡಿನಲ್ಲಿ ಒಂದು ನರಿ ಇತ್ತು. ಅದು ನಿರ್ಜನವಾದ ಪ್ರದೇಶದಲ್ಲಿದ್ದ ಒಂದು ಗುಹೆಯಲ್ಲಿ ವಾಸವಾಗಿತ್ತು. ಒಂದು ದಿನ ನರಿಯು ಹೊರಗಡೆ ಹೋದಾಗ ಹಸಿವೆಯಿಂದ ಕಂಗಾಲಾಗಿದ್ದ ಸಿಂಹವು ಅಲ್ಲಿಗೆ ಬಂತು. ಗುಹೆಯ ಒಳಗೆ ಹೋಗಿ ಇದು ನರಿಯು ವಾಸಿಸುವ ಸ್ಥಳ ಎಂದು ಭಾವಿಸಿತು. ನರಿಯು ಹಿಂತಿರುಗಿ ಬಂದಾಗ ಅದನ್ನು ಹೊಂಚು ಹಾಕಿ ತಿನ್ನಲು ಗುಹೆಯಲ್ಲಿಯೇ ಉಳಿಯಿತು.
ಮುಸ್ಸಂಜೆ ಹೊತ್ತಿಗೆ ನರಿ ಗುಹೆಗೆ ಮರಳಿ ಬಂದಿತು. ನರಿಗೆ ಸಿಂಹದ ಅಸ್ಪಷ್ಟ ಹೆಜ್ಜೆ ಗುರುತುಗಳು ಕಂಡವು. ಆಗ ನರಿ ಧೈರ್ಯ ತಂದುಕೊಂಡು ಗಟ್ಟಿಯಾಗಿ ಕೂಗಿ, ಎಲೆ ಮಾತನಾಡುವ ಗುಹೆ, ನಿನಗೇನಾಗಿದೆ? ಸಾಮಾನ್ಯವಾಗಿ ನಾನು ಮನೆಗೆ ಬಂದಾಗಲೆಲ್ಲ ನೀನು ನನ್ನನ್ನು ಕುರಿತು ನರಿಯೇ ದಯಮಾಡಿಸಬೇಕು ಎಂದು ಹೇಳಿ ನನ್ನನ್ನು ಬರಮಾಡಿಕೊಳ್ಳುತ್ತಿದ್ದೆ. ಆದರೆ ಈ ದಿನ ನೀನು ಮೌನ. ನಾನು ಒಳಗೆ ಬರಬಾರದು ಎಂದು ನಿನ್ನ ಇಷ್ಟ ಎಂದು ನಾನು ನಂಬಲೆ ಎಂದು ಹೇಳಿತು. ಆಗ ಸಿಂಹವು ನರಿರಾಯರೇ, ಬರಬೇಕು ಬರಬೇಕು ಎಂದು ಜೋರಾಗಿ ಗರ್ಜಿಸಿತು. ಇದನ್ನು ಕೇಳಿದ ನರಿಗೆ ಗುಹೆಯ ಒಳಗೆ ಸಿಂಹ ಇರುವುದು ಗೊತ್ತಾಯಿತು. ಆಗ ನರಿಯು, ಪ್ರಿಯ ಗುಹೆ, ನಿನ್ನನ್ನು ತ್ಯಜಿಸಿ ಹೋಗಲು ನಿಶ್ಚಯಿಸಿದ್ದೇನೆ ಎಂದು ಹೇಳುತ್ತಾ ತನ್ನ ಜೀವ ಉಳಿಸಿಕೊಳ್ಳುತ್ತಾ ಪಲಾಯನ ಮಾಡಿತು. ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. ಒಂದು, ನಿಮ್ಮಲ್ಲಿ ಯಾರಾದರೂ ನನಗೆ ಸಹಾಯ ಮಾಡಬಲ್ಲಿರಾ? ಯಾರು? ಈ ಮಾತನ್ನು ರಾಜನು ಹೇಳಿದನು. ಯಾರಿಗೆ? ವಿದ್ವಾಂಸರಿಗೆ ಹೇಳಿದನು. ಅಥವಾ ಈ ರೀತಿಯೂ ಸಹ ಬರೆಯಬಹುದು. ಈ ಮಾತನ್ನು ರಾಜನು ವಿದ್ವಾಂಸರಿಗೆ ಹೇಳಿದನು. ಎರಡು, ಎಲೆ ಮಾತನಾಡುವ ಗುಹೆ, ನಿನಗೇನಾಗಿದೆ? ಯಾರು? ಈ ಮಾತನ್ನು ನರಿಯು ಕೇಳಿತು. ಯಾರಿಗೆ? ಗುಹೆಗೆ ಕೇಳಿತು. ಅಥವಾ ಈ ಮಾತನ್ನು ನರಿಯು ಗುಹೆಗೆ ಕೇಳಿತು. ಮೂರು, ನರಿರಾಯರೇ ಬರಬೇಕು ಬರಬೇಕು. ಯಾರು? ಈ ಮಾತನ್ನು ಸಿಂಹವು ಹೇಳಿತು. ಯಾರಿಗೆ? ನರಿಗೆ ಹೇಳಿತು. ಅಥವಾ ಈ ಮಾತನ್ನು ಸಿಂಹವು ನರಿಗೆ ಹೇಳಿತು. ಮುಖ್ಯ ಪ್ರಶ್ನೆ ಮೂರು, ಭಾಷಾಭ್ಯಾಸ. ಇಲ್ಲಿರುವ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಪದ ವಿರುದ್ಧ ಪದ: ದುಃಖ ಸುಖ, ಲಕ್ಷ್ಯ ಅಲಕ್ಷ್ಯ, ಅರ್ಹ ಅನರ್ಹ, ನಿರಾಸೆ ಆಸೆ, ಜ್ಞಾನ ಅಜ್ಞಾನ, ದ್ವೇಷ ಪ್ರೀತಿ, ಅಸ್ಪಷ್ಟ ಸ್ಪಷ್ಟ, ಧೈರ್ಯ ಅಧೈರ್ಯ. ಇಲ್ಲಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಒಂದು, ವಿದ್ಯಾಭ್ಯಾಸ. ಸ್ವಂತ ವಾಕ್ಯ: ನಾವು ವಿದ್ಯಾಭ್ಯಾಸದಿಂದ ಜ್ಞಾನ ಮತ್ತು ಕೌಶಲ್ಯಗಳನ್ನು ಪಡೆಯಬಹುದು. ಎರಡು, ಅಪೂರ್ವ. ಸ್ವಂತ ವಾಕ್ಯ: ನಾನು ನೋಡಿದ ನಿನ್ನೆಯ ಸೂರ್ಯಾಸ್ತದ ದೃಶ್ಯ ಅಪೂರ್ವ ಅನುಭವವನ್ನು ನೀಡಿತು. ಮೂರು, ಪರಿಹಾರ. ಸ್ವಂತ ವಾಕ್ಯ: ವೈದ್ಯರು ನನ್ನ ರೋಗಕ್ಕೆ ಸೂಕ್ತ ಪರಿಹಾರವನ್ನು ನೀಡಿದರು. ನಾಲ್ಕು, ಸಂದೇಹ. ಸ್ವಂತ ವಾಕ್ಯ: ಗಣಿತ ವಿಷಯದಲ್ಲಿ ನನ್ನ ಮನಸ್ಸಿನಲ್ಲಿ ಹಲವು ಸಂದೇಹ ಉಳಿದಿದೆ. ಐದು, ನಿಶ್ಚಯಿಸು. ನಾನು ಪ್ರತಿದಿನ ವ್ಯಾಯಾಮ ಮಾಡಲು ನಿಶ್ಚಯಿಸಿದೆ. ಇಲ್ಲಿರುವ ಪದಗಳನ್ನು ಮಾದರಿಯಂತೆ ಬಿಡಿಸಿ ಬರೆಯಿರಿ. ಮಾದರಿ: ವಿದ್ಯಾಭ್ಯಾಸ, ವಿದ್ಯಾ ಪ್ಲಸ್ ಅಭ್ಯಾಸ. ಒಂದು, ಅವರಲ್ಲೊಬ್ಬ, ಅವರಲ್ಲಿ ಪ್ಲಸ್ ಒಬ್ಬ. ಎರಡು, ಮರಗಳಿದ್ದವು, ಮರಗಳು ಪ್ಲಸ್ ಇದ್ದವು. ಮೂರು, ಒಳಗೊಳಗೆ, ಒಳಗೆ ಪ್ಲಸ್ ಒಳಗೆ. ನಾಲ್ಕು, ದುಃಖವಾಯಿತು, ದುಃಖ ಪ್ಲಸ್ ಆಯಿತು. ಐದು, ಗುಹೆಯನ್ನು, ಗುಹೆ ಪ್ಲಸ್ ಅನ್ನು. ನಿಮಗೆ ಇಷ್ಟವಾದ ಪ್ರಾಣಿಗಳ ಚಿತ್ರ ಅಂಟಿಸಿ ಅವು ನಿಮಗೆ ಏಕೆ ಇಷ್ಟ ಹೇಳಿರಿ. ನನಗೆ ಇಷ್ಟವಾದ ಪ್ರಾಣಿಗಳು ಹಸು, ಇದು ನನಗೆ ಕುಡಿಯಲು ಹಾಲನ್ನು ಕೊಡುತ್ತದೆ. ಕುದುರೆ, ನಾನು ವೇಗವಾಗಿ ಹೋಗಲು ಸಹಾಯ ಮಾಡುತ್ತದೆ. ನಾಯಿ, ನಾನು ಎಲ್ಲಿಗೆ ಹೋದರೂ ನನ್ನನ್ನು ಹಿಂಬಾಲಿಸಿ ಬರುತ್ತದೆ. ಹಾಗಾಗಿ ಈ ಪ್ರಾಣಿಗಳೆಂದರೆ ನನಗೆ ತುಂಬಾ ಇಷ್ಟ.
ಕೆಳಗೆ ನೀಡಿರುವ ಚಿತ್ರಗಳನ್ನು ಗಮನಿಸಿ ಕತೆ ಹೇಳಿರಿ, ಅದರ ನೀತಿ ತಿಳಿಯಿರಿ. ಒಮ್ಮೆ ಒಂದು ಕಾಡಿನಲ್ಲಿ ಮೊಲ ಮತ್ತು ಆಮೆಯ ನಡುವೆ ಓಟದ ಸ್ಪರ್ಧೆ ಏರ್ಪಟ್ಟಿತು. ಸ್ಪರ್ಧೆ ಆರಂಭವಾದಾಗ ಮೊಲವು ಬೇಗ ಬೇಗನೆ ಜಿಗಿಯುತ್ತಾ ಆಮೆಯನ್ನು ಬಿಟ್ಟು ಬಹಳ ದೂರದವರೆಗೆ ಸಾಗಿ ಬಂದಿತು. ಹಿಂತಿರುಗಿ ನೋಡಿದಾಗ ಆಮೆಯು ಕಾಣದೆ ಹೋದಾಗ ಆಮೆಯು ನಿಧಾನವಾಗಿ ಬರುವಷ್ಟರಲ್ಲಿ ತಾನು ಸ್ವಲ್ಪ ಸಮಯ ವಿಶ್ರಮಿಸಲೆಂದು ನಿದ್ರೆಗೆ ಜಾರಿತು. ಆದರೆ ಆಮೆಯು ನಿಧಾನವಾಗಿ ಮೊಲವನ್ನು ತಲುಪಿ ಇನ್ನೂ ಮುಂದೆ ಸಾಗಿತು. ಮೊಲಕ್ಕೆ ನಿದ್ದೆಯಿಂದ ಎಚ್ಚರವಾಗಲಿಲ್ಲ. ಆಮೆಯು ನಿಧಾನವಾಗಿ ಚಲಿಸಿ ಗುರಿಯನ್ನು ತಲುಪಿತು. ಮೊಲ ಓಟದ ಸ್ಪರ್ಧೆಯಲ್ಲಿ ಸೋತಿತು, ಆಮೆ ಜಯಗಳಿಸಿತು. ಇದರಿಂದ ತಿಳಿದು ಬರುವ ನೀತಿ ಏನೆಂದರೆ ಯಾರನ್ನು ಕಡೆಗಣಿಸಬಾರದು. ಮಕ್ಕಳೇ, ಪಂಚತಂತ್ರ ಪಾಠದ ಕೆಲವು ಪದಗಳ ಅರ್ಥಗಳನ್ನು ಗಮನಿಸೋಣ. ಪದಗಳ ಅರ್ಥ: ಅಪೂರ್ವ, ಅಪರೂಪವಾದ ಅಥವಾ ಶ್ರೇಷ್ಠವಾದ. ಉದಾತ್ತ, ಶ್ರೇಷ್ಠ. ಗೂಳಿ, ಗಟ್ಟಿಯಾಗಿ ಕೂಗಿ. ಕಂಗಾಲು, ದುರ್ಬಲವಾಗು. ಕೊಂಚ, ಸ್ವಲ್ಪ. ಏಕಾಂತ, ಪ್ರಶಾಂತವಾದ ಸ್ಥಳ. ಕಾಲಿಗೆ ಬುದ್ಧಿ ಹೇಳು, ಓಡಿ ಹೋಗು. ಗುಹೆ, ಗವಿ ಅಥವಾ ಕಲ್ಲಿನ ದೊಡ್ಡ ಪೊಟರೆ. ಛಾವಣಿ, ಮಾಳಿಗೆ ಅಥವಾ ಮನೆ ಮೇಲಿನ ಆವರಣ. ನಿರ್ಜನ, ಜನ ವಸತಿ ಇಲ್ಲದ. ಪಲಾಯನ, ಓಟ ಅಥವಾ ಪರಾರಿ ಅಥವಾ ತಪ್ಪಿಸಿಕೊ. ಮುಸ್ಸಂಜೆ, ಸೂರ್ಯ ಮುಳುಗುವ ಸಮಯ. ವ್ಯರ್ಥ, ನಿರುಪಯುಕ್ತ. ಪುರಾತನ, ಹಳೆಯ ಕಾಲದ. ನಿಶ್ಚಯಿಸು, ನಿರ್ಧರಿಸು, ಗೊತ್ತು ಮಾಡು. ಪಟ್ಟ, ಅಧಿಕಾರ ಅಥವಾ ಸ್ಥಾನ. ಮಂದಿ, ಜನ. ಲಕ್ಷ್ಯ, ಗಮನ. ಸಂದೇಹ, ಸಂಶಯ ಅಥವಾ ಅನುಮಾನ.